ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನರೇಂದ್ರ ಮೋದಿ ಅವರು ಈ ರೀತಿ ನೇರವಾಗಿ ದಾಳಿ ಮಾಡಿದ್ದನ್ನು ನೋಡಿದ್ದು ತೀರಾ ಮತ್ತು ತೀರಾ ಅಪರೂಪ. ಅವರು ಹೇಳ್ತಾರೆ, ಇಲ್ಲಿದೆ ವಿಡಿಯೋ ನೋಡಿ, ಕೇವಲ ಒಂದು ಮೂವತ್ತು ಸೆಕೆಂಡ್ ತೋರಿಸಿದ್ದೀನಿ, ಇಡೀ ವಿಡಿಯೋ ನೋಡೋಕ್ಕೆ ಕಷ್ಟ ನಮ್ಮ ಕಾಲಾವಧಿ ಒಳಗಡೆ, ಸಂಚಿಕೆಯ ಕಾಲಾವಧಿಯಲ್ಲಿ. ಕೇಳಿ ಏನು ಹೇಳಿದ್ದಾರೆ ಅಂತ.
देंगे। और पहले जब उनकी सरकार थी उन्होंने कहा था कि देश की संपत्ति पर पहला अधिकार मुसलमानों का है। इसका मतलब ये संपत्ति इकट्ठी करके किसको बांटेंगे? जिनके ज्यादा बच्चे हैं उनको बांटेंगे, घुसपैठियों को बांटेंगे। क्या आपकी मेहनत की कमाई का पैसा घुसपैठियों को दिया जाएगा? आपको मंजूर है ये? ये कांग्रेस का मैनिफेस्टो कह रहा है कि वो माताओं बहनों का सोने का हिसाब करेंगे, उसकी जड़ती करेंगे, जानकारी लेंगे और फिर उस संपत्ति को बांट देंगे।
ಅವರು ಹೇಳ್ತಾರೆ, ಈ ದೇಶದ ಸಂಪತ್ತಿನ ಮೇಲೆ ಮೊದಲ ಹಕ್ಕು ಮುಸಲ್ಮಾನರಿಗಿದೆ ಹಾಗಂತ ಕಾಂಗ್ರೆಸ್ ಹೇಳತ್ತೆ. ನಾಳೆ ಏನಾದರೂ ನೀವು ಕಾಂಗ್ರೆಸ್ಸನ್ನು ಗೆಲ್ಲಿಸಿದ್ದೆ ಆದರೆ ನಿಮ್ಮ ಪತ್ನಿಯ ತಾಳಿಯನ್ನು ಕೂಡ ಇವರು ಮುಸಲ್ಮಾನರಿಗೆ ಕೊಟ್ಟು ಬಿಡುತ್ತಾರೆ, ನುಸುಳುಕೋರರಿಗೆ ಕೊಡುತ್ತಾರೆ ಎನ್ನುವಂಥ ಮಾತನ್ನ ಜೈಪುರದಲ್ಲಿ ಹೇಳಿದ್ದಾರೆ ನರೇಂದ್ರ ಮೋದಿ ಅವರು. ನರೇಂದ್ರ ಮೋದಿ ಅವರು ಅಭಿವೃದ್ಧಿಯ ಮಾತಾಡ್ತಾರೆ, ನರೇಂದ್ರ ಮೋದಿ ಅವರು ಸಬ್ಕ ಸಾಥ್ ಸಬ್ಕ ವಿಕಾಸ್ ಅಂತ ಮಾತಾಡ್ತಾರೆ. ನರೇಂದ್ರ ಮೋದಿ ಯಾವಾಗ ಈ ರೀತಿ ದಾಳಿ ಮಾಡ್ತಾರೆ ಅಂದರೆ, ಯಾವಾಗ ಈ ದೇಶ ಆತಂಕಕ್ಕೆ ಒಳಗಾಗತ್ತೆ, ನಾಳೆ ಸಮಸ್ಯೆ ಉದ್ಭವ ಆಗತ್ತೆ ಅನ್ನುವಂಥ ಸಂದರ್ಭದಲ್ಲಿ ಈ ರೀತಿಯದಾದಂಥ ಎಚ್ಚರಿಕೆಯನ್ನು ಕೊಡ್ತಾರೆ. ಅವರೆಂದು ಮುಸಲ್ಮಾನರ ಬಗ್ಗೆ ಮಾತನಾಡಿದ್ದನ್ನು ನಾನು ಕೇಳಿಲ್ಲ. ಇಲ್ಲಿ ಕೂಡ ಅವರು ಮುಸಲ್ಮಾನರ ಬಗ್ಗೆ ಮಾತನಾಡುವುದಿಲ್ಲ, ಕಾಂಗ್ರೆಸ್ ಬಗ್ಗೆ ಮಾತನಾಡುತ್ತಾರೆ, ಮನಮೋಹನ್ ಸಿಂಗ್ ಅವರ ಬಗ್ಗೆ ಮಾತನಾಡ್ತಾರೆ ಮತ್ತು ಅವರ ಬಹಿರಂಗವಾದಂಥ ಹೇಳಿಕೆಯನ್ನು ಉಲ್ಲೇಖ ಮಾಡ್ತಾರೆ. ಯಾಕೆ ಉಲ್ಲೇಖ ಮಾಡ್ತಾರೆ? ಯಾಕೆ ಉಲ್ಲೇಖ ಮಾಡ್ತಾರೆ ಅಂದರೆ, ಇವರ ಹಿಡನ್ ಅಜೆಂಡಾ ಏನಿದೆ, ಇವರ ಘೋಷಣಾ ಪತ್ರ ಏನಿದೆ, ಇವರ ಪ್ರಣಾಳಿಕೆ ಏನಿದೆ, ಅದರ ಮೂಲಕ ಏನನ್ನ ಸಾಧಿಸಲಿಕ್ಕೆ ಹೊರಟಿದ್ದಾರೆ, ಆ ಕಣ್ಣು ತೆರೆಸುವ ಕೆಲಸವನ್ನು ಮತದಾರನಿಗೆ ಮಾಡಬೇಕು ಎನ್ನುವಂಥ ನಿಟ್ಟಿನಲ್ಲಿ ನರೇಂದ್ರ ಮೋದಿ ಅವರ ಭಾಷಣ ಇದು. ನೋಡಿ ಎಂಥ ಸ್ಥಿತಿ ಒದಗಿ ಬಂದಿದೆ ಅಂತಂದರೆ, ನಿಮ್ಮ ಮನೆ ತಾಳಿಯನ್ನು ಹೆಂಡ್ತಿದ್ ಕಿತ್ಕೊಂಡು ಹೋಗ್ತಾರ್ರಿ ಅಂತ ನಮ್ಮ ಜನರಿಗೆ ಹೇಳಿದರು, ಬಿಟ್ಟಿ ಭಾಗ್ಯದ ಹಿಂದೆ ಹೋಗುವಂಥ ಅಮಾಯಕ ಜನರಿದಾರಲ್ಲ, ಅದ್ರ ಬಗ್ಗೆ ನನಗೆ ಬೇಸರ ಆಗೋದು. ಕರ್ನಾಟಕಕ್ಕೆ ಬಂದಾಗ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ನರೇಂದ್ರ ಮೋದಿ ಒಂದು ಮಾತು ಹೇಳಿದರು. ಏನಂತ ಹೇಳಿದರು ಅವರು? ಅವತ್ತಿನ ಕಾಲಘಟ್ಟದಲ್ಲಿ ಹೇಳಿದರು, ನೀವೇನಾದರೂ ಕಾಂಗ್ರೆಸ್ಸಿಗೆ ಮತ ಹಾಕಿದರೆ ಕರ್ನಾಟಕವನ್ನು ಎ ಟಿ ಎಂ ಮಾಡ್ಕೋತಾರೆ, ದೇಶದಲ್ಲಿ ನಡೆಯುವ ಎಲ್ಲ ಚುನಾವಣೆಗೆ ದುಡ್ಡು ಇಲ್ಲಿಂದ ಖಜಾನೆಯಿಂದ ಹೋಗತ್ತೆ, ಇಲ್ಲಿಯ ರಾಜಕಾರಣಿಗಳು ಕೊಳ್ಳೆ ಹೊಡೆದು ಈ ದೇಶದ ಚುನಾವಣೆಯನ್ನು ನಡೆಸ್ತಾರೆ ಅಂತ ಹೇಳಿದರು.
ಅವತ್ತು ಹೇಳಿದಾಗ ಯಾರೂ ಎಚ್ಚರಗೊಳ್ಳಿಲ್ಲ. ಪಂಚಭಾಗ್ಯ ಪಂಚಭಾಗ್ಯ ಅಂತ ಆಮಿಷಕ್ಕೆ ಒಳಗಾದರು. ಇವತ್ತು ಈ ರಾಜ್ಯ ಯಾವ ಸ್ಥಿತಿಗೆ ಬಂತು ನಿಂತಿದೆ, ಎಷ್ಟು ಅಧಪತನಗೊಂಡಿದೆ ಅನ್ನೋದು ನಮ್ಮ ಕಣ್ಣೆದುರಿಗೆ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಮೋದಿಯವರು ಈ ಬಾರಿಯ ಚುನಾವಣೆ ಇದೆಯಲ್ಲ, ಇದು ತೀರ್ಮಾನ ಮಾಡುವಂಥ ಚುನಾವಣೆ, ತಾರ್ಕಿಕವಾದ ಚುನಾವಣೆ, ನಿರ್ಣಾಯಕ ಚುನಾವಣೆ. ಏಕೆಂದರೆ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ, ನಾನು ಎರಡು ಟರ್ಮ್ನಲ್ಲಿ ಅಡಿಪಾಯ ಹಾಕಿದ್ದೇನೆ, ಕಟ್ಟಡ ಕಟ್ಟುವ ಕೆಲಸಕ್ಕೆ ನೀವು ನನಗೆ ಬೆಂಬಲವಾಗಿ ನಿಲ್ಲಿ. ಅಹೋರಾತ್ರಿ ಓಡಾಡ್ತಾ ಇದ್ದಾರೆ. ನರೇಂದ್ರ ಮೋದಿ ಅವರ ರ್ಯಾಲಿಗಳನ್ನು ನೋಡಿದಾಗ ನನಗೆ ಅಚ್ಚರಿ ಆಗತ್ತೆ. ನಾವು ಈ ಸುಡು ಬಿಸಿಲಿನಲ್ಲಿ ಒಂದು ಸುತ್ತು ಹೊರಗಡೆ ಹೋಗಿ ಬಂದರೆ ಬವಳಿ ಬೀಳ್ತೀವಿ ಅಂಥದ್ರಲ್ಲಿ ನರೇಂದ್ರ ಮೋದಿ ಅವರು ಒಂದು ಕಡೆ ರ್ಯಾಲಿ ಮಾಡ್ತಾರೆ, ಇನ್ನೊಂದು ಕಡೆ ಸಾರ್ವಜನಿಕ ಭಾಷಣ ಮಾಡ್ತಾರೆ, ಮತ್ತೊಂದು ಕಡೆ ಯಾರಿಗೂ ಇಂಟರ್ವ್ಯೂ ಕೊಡ್ತಾರೆ. ಯಾವ ಮಟ್ಟಿಗೆ ಈ ಬಾರಿಯ ಚುನಾವಣೆಯನ್ನು ಗಂಭೀರವಾಗಿ ಪರಿಗಣಿಸಿದ್ದಾರೆ ನರೇಂದ್ರ ಮೋದಿ ಅಂದರೆ, ಎಲ್ಲಿ ಇಷ್ಟೆಲ್ಲ ಮಾಡಿ ಕಷ್ಟಪಟ್ಟು ಒಂದು ಹಂತಕ್ಕೆ ತಂದಿದ್ದೇವೆ ಈ ರಾಷ್ಟ್ರವನ್ನು, ಆ ಕೆಲಸ ಎಲ್ಲಿ ಅರ್ಧಕ್ಕೆ ನಿಂತು ಹೋಗುತ್ತೋ ಅನ್ನುವಂಥ ಕಾರಣಕ್ಕೋಸ್ಕರ ನಮ್ಮನ್ನು ಎಚ್ಚರಿಸಲಿಕ್ಕಾಗಿ ಮಾಡ್ತಾ ಇರುವಂಥ ಕೆಲಸ. ಈ ಮಧ್ಯೆ ಒಂದು ಸಂತೋಷದ ಸಂಗತಿಯನ್ನು ತಮ್ಗೆ ಹೇಳಬೇಕು. SurjitBhalla ಅಂಥೇಳಿ, he is a top most economist, ಭಾಳ ದೊಡ್ಡ ಅರ್ಥಶಾಸ್ತ್ರಜ್ಞ. ಅಷ್ಟೇ ಅಲ್ಲ, I M ಎಫ್ನ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿದ್ದರು, ಭಾರತದ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿದ್ದಂಥ ಮನುಷ್ಯ. ಇವರ ಮಾತಿಗೆ ತುಂಬ ಬೆಲೆ ಇದೆ, SurjitBhalla ಮಾತಿಗೆ ತುಂಬ ಬೆಲೆ ಇದೆ. ಇವರು ಡೆಲ್ಲಿ ಸ್ಕೂಲ್ ಆಫ್ ಎಕನಾಮಿಕ್ಸಲ್ಲಿ ಪಾಠ ಮಾಡಿದಂಥವ್ರು, ಭಾರತದ ಆರ್ಥಿಕ ನೀತಿಯನ್ನು ತೀರ್ಮಾನ ಮಾಡುವಂಥ ಕೌನ್ಸಿಲ್ ಏನಿದೆಯಲ್ಲ ನಮ್ಮದು, ಆ ಕೌನ್ಸಿಲ್ನ ಸದಸ್ಯರಾಗಿರುವಂಥವ್ರು, ವಿತ್ತೀಯ ಸಲಹಾ ಸಮಿತಿ ಅಂತ ಇರುತ್ತೆ, ಅದರ ಸದಸ್ಯರಾಗಿರುವಂಥವ್ರು. ಅವರು ಎನ್ ಡಿ ಟಿ ವಿಗೆ ಒಂದು ಸಂದರ್ಶನ ಕೊಡ್ತಾರೆ. ಅವ್ರು ಸುಮ್ಮ ಸುಮ್ಮನೆ ಯಾವತ್ತೂ ಮಾತಾಡಿದ್ದು ನಾನಂತೂ ಇಲ್ಲಿವರೆಗೂ ಕೇಳಿಲ್ಲ. ತುಂಬ ಗಂಭೀರವಾಗಿರುವಂಥ ಮನುಷ್ಯ, ಎಷ್ಟು ಬೇಕೋ ಅಷ್ಟೇ ಮಾತಾಡ್ತಾರೆ, ನಿಖರವಾಗಿ ಮಾತಾಡ್ತಾರೆ. ಅವರ ಮಾತನ್ನು ಈ ದೇಶದ ಎಲ್ಲ ರಾಜಕಾರಣಿಗಳು, ಎಲ್ಲ ಬುದ್ಧಿವಂತರಂತ ಏನಿದ್ದಾರೆ ಅವ್ರು ಭಾಳ ಗಂಭೀರವಾಗಿ ಪರಿಗಣಿಸ್ತಾರೆ. ಅವರು ಈ ಚುನಾವಣೆಯ ಭವಿಷ್ಯವನ್ನು ನುಡಿದಿದ್ದಾರೆ. ಏನಂತ ಭವಿಷ್ಯ ನುಡಿದಿದ್ದಾರೆ? ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಗೆ ಕಂಪೇರ್ ಮಾಡಿದರೆ ಈ ಬಾರಿ ಐದರಿಂದ ಏಳು ಪರ್ಸೆಂಟ್ನಷ್ಟು ಹೆಚ್ಚುವರಿ ಮತಗಳನ್ನು ಭಾರತೀಯ ಜನತಾ ಪಕ್ಷ ಗಳಿಸಲಿದೆ. ಫೈವ್ ಟು ಸೆವೆನ್ ಪರ್ಸೆಂಟ್, ಐದರಿಂದ ಏಳು ಪ್ರತಿಶತ ಹೆಚ್ಚುವರಿ ಮತಗಳು ಭಾರತೀಯ ಜನತಾ ಪಕ್ಷಕ್ಕೆ ಬರ್ತವೆ. ಓನ್ಲಿ ಭಾರತೀಯ ಜನತಾ ಪಕ್ಷ, ನಾನು ಎನ್ ಡಿ ಎ ಬಗ್ಗೆ ಹೇಳ್ತಾ ಇಲ್ಲ, ಭಾರತೀಯ ಜನತಾ ಪಕ್ಷಕ್ಕೆ ಬರ್ತವೆ. ಹಾಗಾದರೆ ಎಷ್ಟು ಸೀಟ್ ಬರ್ತವೆ? ಅವ್ರು ಹೇಳ್ತಾರೆ, ಈ ಬಾರಿ ಕೇವಲ ಮತ್ತು ಕೇವಲ ಭಾರತೀಯ ಜನತಾ ಪಕ್ಷವೇ ಮುನ್ನೂರ ಐವತ್ತು ಸೀಟುಗಳನ್ನು ಗೆಲ್ಲತ್ತೆ. ಹಾಗಾದರೆ ಕಾಂಗ್ರೆಸ್ಸಿನ ಕತೆ ಏನು? ಕಾಂಗ್ರೆಸ್ಸಿನ ಕಥೆಯನ್ನು ತುಂಬ ಚೆನ್ನಾಗಿ ಹೇಳ್ತಾರೆ. ಅವ್ರು ಹೇಳ್ತಾರೆ, ಕಳೆದ ಬಾರಿ ಏನು ಐವತ್ತೆರಡು ಸೀಟ್ ಬಂದಿತ್ತಲ್ಲ, ಈ ಬಾರಿ ಅವರ ವೋಟ್ ಶೇರ್ ಇದೆ, ಮತಗಳ ಪ್ರತಿಶತ ಮತ ಪಡೆಯುವುದಿದೆಯಲ್ಲ, ಅದು ಎರಡು ಪರ್ಸೆಂಟ್ನಷ್ಟು ಕಡಿಮೆ ಆಗಲಿದೆ. ಹಾಗೆ ಎರಡು ಪರ್ಸೆಂಟ್ ಕಡಿಮೆ ಆದರೆ ಕಾಂಗ್ರೆಸ್ಗೆ ಎಷ್ಟು ಸೀಟುಗಳು ಬರಬಹುದು? ನಲವತ್ತೆರಡರಿಂದ ನಲವತ್ನಾಲ್ಕು ಸೀಟುಗಳನ್ನು ಈ ದೇಶದಲ್ಲಿ ಕಾಂಗ್ರೆಸ್ ಗಳಿಸಿದರೆ ಹೆಚ್ಚು. ಅಂದರೆ ವಿರೋಧ ಪಕ್ಷದ ಸ್ಥಾನಮಾನವನ್ನು ಅದು ಗಳಿಸಲಿಕ್ಕೆ ಸಾಧ್ಯ ಇರಲಾರದಂಥ ಸ್ಥಿತಿಯಲ್ಲಿ ಇವತ್ತು ಇದೆ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾರೆ. ಯಾಕೆ ಹೀಗಾಯಿತು, ಈ ಬಾರಿಯ ಚುನಾವಣೆಯ ವಿಶೇಷತೆ ಏನು ಅಂತ ಎನ್ ಡಿ ಟಿ ವಿ ಅವ್ರನ್ನ ಪ್ರಶ್ನೆ ಮಾಡುತ್ತೆ. SurjitBhalla ಅವರ ಸಂದರ್ಶನ ಭಾಳ ಇಂಪಾರ್ಟೆಂಟ್ ಆದಂಥ ಸಂದರ್ಶನ, ಭಾಳ ಪ್ರಮುಖವಾದಂಥದ್ದು. ನೀವು ಯೂಟ್ಯೂಬ್ ಹೋಗಿ ಚೆಕ್ ಮಾಡಿ SurjitBhalla ಅವ್ರ ಬಗ್ಗೆ ವಿಡಿಯೋಗಳು ನೋಡಿ ನಿಮ್ಗೆ ಅರ್ಥ ಆಗುತ್ತೆ.
ಅವ್ರು ಹೇಳ್ತಾರೆ, ಪ್ರತಿ ಚುನಾವಣೆಯು ಸದೃಢವಾದಂಥ ಚುನಾವಣೆಯಾಗಿರುತ್ತೆ, ಅದರದ್ದೇ ಆದಂಥ ಶಕ್ತಿ ಸಾಮರ್ಥ್ಯ ಇರುತ್ತೆ ಪ್ರತಿ ಚುನಾವಣೆಗೂ. ಆದರೆ ಈ ಬಾರಿ ಅಲೆಯನ್ನು ಸೃಷ್ಟಿ ಮಾಡಿದೆ ಚುನಾವಣೆ. ವೇವ್ ಎಲೆಕ್ಷನ್ ಅನ್ನುವಂಥ ಶಬ್ದವನ್ನು ಬಳಸ್ತಾರೆ. ಏನು ವೇವ್ ಎಲೆಕ್ಷನ್ನು? ಏನು ವೇವ್ ಎಲೆಕ್ಷನ್? ಈ ಬಾರಿ ನರೇಂದ್ರ ಮೋದಿಯವರ ವೇವ್ ಈ ದೇಶಾದ್ಯಂತ ಪ್ರವಹಿಸ್ತಾ ಇದೆ. ಅದು ನಿಮಗೆ ಗೊತ್ತಿದ್ರೂ ಗೊತ್ತಿಲ್ಲದೇ ಇದ್ರೂ ಅದರ ಪಾಡಿಗೆ ಅದು ನಡೀತಾ ಇದೆ. ಆದ್ದರಿಂದ ನಿಮಗೆ ಬೇರೆ ಕಡೆ ಹೊರಗಡೆ ಚುನಾವಣೆ ಕಾಣದೆ ಹೋದರೂ ಅಂತರ್ಗತವಾಗಿ ಚುನಾವಣೆಯ ಬಗ್ಗೆ ಅರಿವು ಈ ದೇಶದ ಜನರಿಗಿದೆ ಮತ್ತು ಈ ದೇಶದ ಜನರು ಈ ದೇಶಕ್ಕಾಗಿ ಈ ಬಾರಿ ಮತ ಹಾಕ್ತಾ ಇದ್ದಾರೆ. ಅವರು ನರೇಂದ್ರ ಮೋದಿಯವರ ನಾಯಕತ್ವವನ್ನು ಬಯಸಿದ್ದಾರೆ. ಹಾಗಾದರೆ ಕಾಂಗ್ರೆಸ್ ಎಲ್ಲಿ ಫೇಲ್ ಆಗಿದೆ, ವಿಫಲಗೊಂಡದ್ದು ಎಲ್ಲಿ ಅಂತ ಸಂದರ್ಶಕನ ಪ್ರಶ್ನೆ. ಅದಕ್ಕೆ ಅವರು ಉತ್ತರ ಹೇಳ್ತಾರೆ, ನರೇಂದ್ರ ಮೋದಿಯವರ ಶಕ್ತಿ ಸಾಮರ್ಥ್ಯಕ್ಕೆ ಸರಿಸಮನಾದಂಥ ಒಬ್ಬ ಮುಖಂಡನನ್ನು ಚುನಾವಣೆಯಲ್ಲಿ ಈತ ಪ್ರಧಾನಮಂತ್ರಿ ಆಗಬಲ್ಲ ಅಂತ ನಿಲ್ಲಿಸುವುದಿರಲಿ, ಅವರ ಅರ್ಧದಷ್ಟು ಕೀರ್ತಿಪ್ರಾಯನಾದಂಥ, ಅಷ್ಟು ಸದೃಢನಾದ, ಅವರೆದುರು ಹೋರಾಟ ಮಾಡೋಷ್ಟು ಸದೃಢನಾದಂಥ ಫಿಫ್ಟಿ ಪರ್ಸೆಂಟ್ ಐವತ್ತಷ್ಟು ಪ್ರತಿಶತ ಇರುವಂಥ ವ್ಯಕ್ತಿಯನ್ನು ಕೂಡ ಇವರು ಬಿಂಬಿಸುವುದರಲ್ಲಿ ಇಂಡಿ ಅಲಯನ್ಸ್ನವರು ಸೋತಿದ್ದಾರೆ ಅನ್ನುವಂಥ ಮಾತನ್ನು ಅವರು ಹೇಳ್ತಾರೆ. ಅಲ್ಲಿಗೆ ಒಂದು ದಿಟ ಆಗಿದೆ ಈ ಬಾರಿಯ ಚುನಾವಣೆ ಏನಂದರೆ, ನಾವೆಲ್ಲ ಎದ್ದು ಹೋಗಿ ಮತ ಹಾಕಿದರೆ ಅದನ್ನ ಹೇಳಲೇಬೇಕು. ಪ್ರತಿ ಸಲ ಒಂದು ಕ್ಲಾಸ್ ಇದ್ದಂಗೆ ಶೇರ್ ತೊಗೊಳ್ಳೋ ತೆಗೆಯೊಳಗೆ ಕೆಳಗಡೆ ಡಿಸ್ಕ್ಲೇಮರ್ ಹಾಕಿರ್ತಾರೆ. ಹಾಗೆ ಇದು ಡಿಸ್ಕ್ಲೇಮರು ಏನಂದರೆ, ನಮ್ಮಲ್ಲಿ ಪ್ರಾಜ್ಞರು ತುಂಬ ಜಾಸ್ತಿ ಇದ್ದೀವಿ. ಪ್ರಾಜ್ಞರ ಸಮಸ್ಯೆ ಏನಂದ್ರೆ ಮಾತಾಡ್ತೀವಿ, ಮತ ಹಾಕುವುದರಲ್ಲಿ ವಿಫಲ ಆಗ್ತೀವಿ. ಆದ್ದರಿಂದ ಯಾವ ಫಲಿತಾಂಶವನ್ನು ಪಡೆಯಬೇಕು ಆ ಫಲಿತಾಂಶ ಸಿಗೋದೇ ಇಲ್ಲ. ಮತ ಹಾಕಿದ್ದೇ ಆದರೆ ನರೇಂದ್ರ ಮೋದಿಯವರು ಈ ಬಾರಿ ಮೂರನೇ ಬಾರಿ ಪ್ರಧಾನಿಯಾಗುವಾಗ, ಪ್ರಧಾನಿ ಆಗುವುದಂತೂ ದಿಟ, ಪ್ರಚಂಡ ಬಹುಮತದೊಂದಿಗೆ ಪ್ರಧಾನಿ ಆಗ್ತಾರೆ ಹೆಚ್ಚುವರಿ ಸೀಟುಗಳಿಂದ. ಕಾಂಗ್ರೆಸ್ಸು ಕಳೆದ ಬಾರಿಗಿಂತ ಹೆಚ್ಚು ವಿಫಲ ಆಗತ್ತೆ. ಈ ಮಧ್ಯೆ ಸೀತಾರಾಮ್ ಯೆಚೂರಿ ಅವರ ಒಂದು ಹೇಳಿಕೆಯನ್ನು ತಮ್ಮೆದುರಿಗೆ ಹೇಳಿಬಿಡ್ತೀನಿ ಇದೇ ಸಂದರ್ಭದಲ್ಲಿ. ಸೀತಾರಾಮ್ ಯೆಚೂರಿ ಅವರು ಭಾನುವಾರ ಜಾರ್ಖಂಡ್ನ ರಾಂಚಿಯಲ್ಲಿ ನಡೆದಂಥ ಇಂಡಿಯಾ ಒಕ್ಕೂಟ, ಇಂಡಿ ಅಲಯನ್ಸ್ ಸಭೆಯಲ್ಲಿ ಪಾಲ್ಗೊಳ್ಳಲಿಲ್ಲ. ಯಾಕೆ ಪಾಲ್ಗೊಳ್ಳಲಿಲ್ಲ? ಕಾರಣ ಹೇಳ್ತಾರೆ, ಇಲ್ಲ ಬೇರೆ ಬೇರೆ ಕಡೆ ಚುನಾವಣಾ ರ್ಯಾಲಿ ಇದೆ, ಆದ್ದರಿಂದ ಹೋಗಲಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅದರ ಜೊತೆ ಒಂದು ಸ್ಪಷ್ಟೀಕರಣವನ್ನು ಕೊಡ್ತಾರೆ ಅವರು. ರಾಹುಲ್ ಗಾಂಧಿಯವರು ಯಾರ ವಿರುದ್ಧ ಸೆಣಸ್ತಾ ಇದ್ದಾರೆ ಅನ್ನುವುದರ ಕುರಿತು ನನಗೆ ಅನುಮಾನ ಶುರುವಾಗಿದೆ. Point number one. ಎರಡನೆಯ ಮಾತನ್ನು ಹೇಳ್ತಾರೆ, ನರೇಂದ್ರ ಮೋದಿ ಅವರ ವಿರುದ್ಧ ಸೆಣಸುವುದರಲ್ಲಿ ಕಾಂಗ್ರೆಸ್ ಪಕ್ಷ ಸಂಪೂರ್ಣವಾಗಿ ವಿಫಲವಾಗಿದೆ. ಇಂಡಿಯಾ ಅಲಯನ್ಸ್ನ ಬಹಳ ಮುಖ್ಯವಾದಂಥ ಸದಸ್ಯ ಅಂತ ನೆನ್ಪಿಟ್ಕೊಳ್ಳಿ. ಸೀತಾರಾಮ್ ಯೆಚೂರಿ ಬಗ್ಗೆ ಮಾತಾಡ್ತಾ ಇರೋದು ಅವ್ರು ಹೇಳ್ತಾರೆ, ನರೇಂದ್ರ ಮೋದಿ ಅವರ ವಿರುದ್ಧ ಸೆಣಸುವುದರಲ್ಲಿ ಕಾಂಗ್ರೆಸ್ ಸಂಪೂರ್ಣವಾಗಿ ವಿಫಲವಾಗಿದೆ. ಮತ್ತೆ PinarayiVijayan ಬಗ್ಗೆ ಇವರು ಮಾತಾಡ್ತಾರೆ ರಾಹುಲ್ ಗಾಂಧಿಯವರು. PinarayiVijayan ಮೈತ್ರಿಕೂಟದಲ್ಲಿ ಇದಾರೋ ಇಲ್ಲೋ ಅನ್ನೋದ್ರ ಬಗ್ಗೆ ಅನುಮಾನ ಆಗುವ ಹಾಗೆ ರಾಹುಲ್ ಗಾಂಧಿ ಮಾತಾಡ್ತಾ ಇದ್ದಾರೆ. ಅದಕ್ಕೆ PinarayiVijayan ಅವರು ಉತ್ತರ ಕೊಟ್ಟಿದ್ದಾರೆ, ಜೈಲಿಗೆ ಕಳಿಸಿ ಜೈಲಿಗೆ ಕಳಿಸಿ ಅಂತ ರಾಹುಲ್ ಗಾಂಧಿ ಹೇಳ್ತಾ ಇದ್ದಾರೆ. ಜೈಲಿಗೆ ಹೋಗುವುದು ನಮಗೇನು ಹೊಸದಲ್ಲ, ನಿಮ್ಮ ಅಜ್ಜಿ ಇಂದಿರಾ ಗಾಂಧಿಯವರು ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಒಂದೂವರೆ ವರ್ಷ ನಾವು ಜೈಲಿನಲ್ಲಿ ಕೊಳೆಯುವ ಹಾಗೆ ಮಾಡಿದರು. ಆದ್ದರಿಂದ ಜೈಲು ನಮಗೇನೂ ಹೊಸದಲ್ಲ, ಮತ್ತೆ ಮತ್ತೆ ಆ ಹೆದರಿಕೆಯನ್ನು, ಜೈಲಿನ ಬೆದರಿಕೆಯನ್ನು ಹಾಕುವುದನ್ನು ಬಿಡಿ ಅಂತ PinarayiVijayan ಹೇಳಿದ್ದಾರೆ. ಅದಕ್ಕೆ ರಾಹುಲ್ ಗಾಂಧಿ ಎಲ್ಲಿ ಏನು ಮಾತಾಡಬೇಕು ಅನ್ನೋದನ್ನು ಎಚ್ಚರಿಕೆಯನ್ನು ಮಾತನಾಡಬೇಕು ಅಂತ SitaramYechuri ಹೇಳ್ತಾರೆ. ಇನ್ನು ಮಮತಾ ಬೇಗಂ ಮಾತಾಡಿದ್ದಾರೆ, ಅವ್ರು ಕೇಳಬೇಕು. ಮಮತಾ ಬೇಗಂ ಅವ್ರು ಹೇಳ್ತಾರೆ, ಇಂಡಿಯಾ ಅಲಯನ್ಸ್ ಅಂತ ಮಾಡಿದ್ದೆ ನಾನು, ಆದರೆ ಈಗ ನಾನು ಹೇಳ್ತೀನಿ ದಯವಿಟ್ಟು ಕಾಂಗ್ರೆಸ್ಗೆ ಮತ ಹಾಕಬೇಡಿ, ಕಾಂಗ್ರೆಸ್ಗೆ ಮತ ಹಾಕಿದ್ರೆ ಬಿ ಜೆ ಪಿಗೆ ಲಾಭ ಆಗತ್ತೆ, ದಯವಿಟ್ಟು ಹಾಕಬೇಡಿ ಅಂತ ಅವರು ಭಾಷಣ ಮಾಡ್ತಾ ಇದ್ದಾರೆ. ಅಲ್ಲಿಗೆ ಇಂಡಿಯಾ ಅಲಯನ್ಸ್ ಎಲ್ಲಿದೆ ಆಲೋಚನೆ ಮಾಡಿ. ನರೇಂದ್ರ ಮೋದಿ ಅವರು ಏನು ಹೇಳಿದಾರಲ್ಲ, ಮ ನಮ್ಮ ತಾಯಂದಿರ, ನಮ್ಮ ಸೋದರಿಯ ಮಂಗಳಸೂತ್ರವನ್ನು ಕಿತ್ಕೊಂಡು ಹೋಗುವಂಥ ಕೆಲಸವನ್ನು ಮಾಡುತ್ತೆ, ಮುಸಲ್ಮಾನರ ತುಷ್ಟೀಕರಣ ಮಾಡುತ್ತೆ ಅಂತ ಏನು ಹೇಳಿದಾರಲ್ಲ, ಅದನ್ನು ಬಹಳ ಗಂಭೀರವಾಗಿ ಪರಿಗಣಿಸಬೇಕಾದ ವಿಚಾರ ಆಗಿರೋದ್ರಿಂದ ಈ ಸಂಚಿಕೆಯೆಲ್ಲ ಅದನ್ನ ಇಲ್ಲಿ ಉಲ್ಲಾಖಿ ಉಲ್ಲೇಖಿಸಲಾಯಿತು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.